ಜಾಮೂನ್ ತಿನ್ಬೇಕನ್ನಿಸಿದಾಗ ಜಾಮೂನ್ ಪೌಡ್ರೇ ಬೇಕಂತೇನಿಲ್ಲ, ಇನ್ಸ್ಟಂಟ್ ಆಗಿ ಮನೆಯಲ್ಲೇ ಇರೋ ಸಾಮಗ್ರಿನ ಬಳಸಿ ನಾವು ಯಾವ ತರ ಜಾಮೂನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೇಗ್ ಮಾಡ್ತೀನಿ ಅಂತ ನೋಡೋಣವಾ. Hi friend, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ಇನ್ಸ್ಟಂಟ್ ಆಗಿ ರವಾ ಜಾಮೂನ್ ಯಾವ ತರ ಮಾಡೋದು ಅಂತ ತುಂಬಾ ಸುಲಭವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಒಲೆ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ನೋಡಿ ಚೆನ್ನಾಗಿ ಕರಗಿದೆ. ಈಗ ನಾನು ಒಂದು ಕಪ್ ಆಗುವಷ್ಟು ಚಿರೋಟಿ ರವೆನ ಸೇರಿಸ್ಕೊತಾ ಇದ್ದೀನಿ. ಆದಷ್ಟು ಸಣ್ಣ ರವೆ ಇದ್ರೆ ತಗೊಳ್ಳಿ. ಇವಾಗ ಚೆನ್ನಾಗಿ ನಾವು ತುಪ್ಪದಲ್ಲಿ ರವೆನ ಸಾಫ್ಟ್ ಆಗೋ ತರ ಹುರ್ಕೋಬೇಕು. ಕಲರ್ ಏನು ಚೇಂಜ್ ಆಗಬಾರ್ದು, ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಹೊಸಬ್ರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ Please ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದ್ರೂ ಯೂಸ್ಫುಲ್ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ನೋಡಿ ಈಗ ರವೆ ಚೆನ್ನಾಗಿ ಬೆಚ್ಚಗಾಗಿದೆ. ಇಷ್ಟಾದ್ರೆ ಸಾಕು. ಯಾವ ಕಪ್ಪಲ್ಲಿ ರವೆ ತಗೊಂಡಿದ್ದೀನಲ್ಲ ಅದೇ ಕಪ್ಪಲ್ಲಿ ಮೂರ್ ಕಪ್ ಆಗುವಷ್ಟು ಹಾಲನ್ನ ಹಾಕೋತಾ ಇದ್ದೀನಿ. ನೋಡಿ ಎರಡು ಕಪ್ಪು, ನೋಡಿ ಮೂರ್ ಕಪ್ ಆಗುವಷ್ಟು ರವೆನ ಗಂಟಾಗದಂಗೆ ಚೆನ್ನಾಗಿ ನಾವಿಲ್ಲಿ ಹಾಲಲ್ಲೇನೆ ಕುದಿಸ್ಕೋಬೇಕು. ಲೋ ಫ್ಲೇಮಲ್ಲೇನೆ ಮಿಕ್ಸ್ ಮಾಡ್ತಾ ಮಾಡ್ತಾ ನಾವ್ ಈ ರವೆನ ಹಾಲಲ್ಲಿ ಕುದಿಸ್ಕೊಳ್ಳೋಣ. ನೋಡಿ ಮಿಕ್ಸ್ ಮಾಡ್ತಾ ಮಾಡ್ತಾ ಗಟ್ಟಿ ಆಯ್ತಲ್ವಾ? ಇನ್ನೂ ಕೂಡ ನಮಗೆ ಗಟ್ಟಿ ಆಗ್ಬೇಕು. ಹಾಲಲ್ಲೇ ಚೆನ್ನಾಗಿ ರವೆ ಎಲ್ಲ ಬೆಂದಿದೆ, ನೋಡ್ತಾ ಇದ್ದೀರಾ, ಸಾಫ್ಟ್ ಆಗಿದೆ. ಇನ್ನೊಂದ್ ಎರಡು ನಿಮಿಷ ನಾವು ಇದೇ ತರಾನೇ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ ನೋಡಿ ಇಷ್ಟು ಗಟ್ಟಿ ಆದ್ಮೇಲೆ ನಾನು ಒಂದು ಮೂರು ಚಮಚದಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಕಾಲ್ ಕಪ್ ಆಗುವಷ್ಟು ಹಾಲಿನ ಪುಡಿನ ಹಾಕೋತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ಮತ್ತೆ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗಿಲ್ಲಿ ತಳ ಬಿಡಬೇಕು, ಅಲ್ಲಿವರೆಗೂ ನಾವು ಇದೇ ತರಾನೇ ಕೈ ಬಿಡದಂಗೆನೆ ಮಿಕ್ಸ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಹಾಲಿನ ಪುಡಿ ಮನೇಲಿ ಇರಲ್ಲ ಅಲ್ವಾ, ಹಾಗೆ ಜಾಮೂನ್ ಪೌಡ್ರು ಕೂಡ ಮನೇಲಿ ಇರಲ್ಲ. ತಿನ್ಬೇಕನ್ನಿಸ್ದಾಗ ದಿಢೀರಾಗಿ ನಾವು ರವೆನ ಬಳಸಿ ಜಾಮೂನ್ನ ಮಾಡ್ಕೋಬೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡಿ. ಇದೇ ಥರಾನೇ ಮಿಕ್ಸ್ ಮಾಡ್ತಾ ಮಾಡ್ತಾ ತಳ ಬಿಡಬೇಕು, ನಮಗೆ ಒಂದು ಮುದ್ದೆ ಆಕಾರ ಬರಬೇಕು. ಅಲ್ಲಿವರೆಗೂ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟು ತಳ ಕೂಡ ಬಿಡ್ತಾ ಇದೆ. ಈ ಟೈಮಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪವನ್ನ ಸೇರಿಸ್ಕೊಂತೀನಿ. ಇಲ್ಲಿ ಇಷ್ಟೇ ಹಾಕೋಬೇಕಂತ ಏನಿಲ್ಲ, ನೀವು ಜಾಸ್ತಿ ತುಪ್ಪ ಕೂಡ ಹಾಕೋಬಹುದು, ಬೇಡ ಅನ್ನೋರು ಎಣ್ಣೆ ಕೂಡ ಹಾಕೋಬಹುದು. ತುಪ್ಪ ಹಾಕೋದ್ರಿಂದ ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆ ಸಾಫ್ಟ್ ಆಗಿ ಜಾಮೂನ್ ಇಲ್ಲಿ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೇನು ತಳ ಬಿಡ್ತಾ ಇದೆ, ಒಂದೆರಡು ಸೆಕೆಂಡು ಇದೇ ತರ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಇವಾಗ ತಳ ಕೂಡ ಚೆನ್ನಾಗಿ ಬಿಡ್ತಾ ಇದೆ. ಇಷ್ಟ ಆದ್ರೆ ಸಾಕು. ಇವಾಗ ಇದನ್ನ ಒಂದು ತಟ್ಟೆಗೆ ಆರಿಟ್ಟರೆ ತಣ್ಣಗಾಗುತ್ತೆ, ಬೇಗನೆ ತಣ್ಣಗಾಗಿ. ಯಾವ ಕಪ್ಪಲ್ಲಿ ರವೆ ತಗೊಂಡಿದ್ದೀನಲ್ಲ ಅದೇ ಕಪ್ ಅಳತೆಯಲ್ಲೇ ನಾನು ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಹಾಗೆ ಅದೇ ಕಪ್ ಅಳತೆಯಲ್ಲೇ ಒಂದು ಕಪ್ ಆಗುವಷ್ಟು ನೀರನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ನಾವಿಲ್ಲಿ ಸಕ್ಕರೆನ ಕರಗಿಸ್ಕೋಬೇಕು. ನೀವು ಜಾಮೂನ್ಗೆಲ್ಲ ಯಾವ ತರ ಮಾಡ್ತಿರಲ್ಲ ಆ ಪಾಕನ ಇಲ್ಲಿ ಮಾಡ್ಕೊಳ್ಳೋಣ. ಈಗ ಸಕ್ಕರೆನ ಕರಗಿಸ್ಕೊಳ್ಳೋಣ. ನೋಡಿ, ಸಕ್ಕರೆ ಪಾಕ ಚೆನ್ನಾಗಿ ಕುದ್ದಿದೆ. ಈಗ ಸ್ವಲ್ಪ ಕೇಸರಿ ದಳನ ಹಾಕೋತಾ ಇದ್ದೀನಿ. ಹಾಗೆ ಒಂದ್ ಎರಡ್ ಮೂರು ಏಲಕ್ಕಿನ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಒಂದ್ ಎರಡ್ ಮೂರು ಹನಿ ಆಗುವಷ್ಟು ನಿಂಬೆ ಹಣ್ಣಿನ ರಸನ ಹಾಕೊಳ್ಳೋಣ, ಜಾಸ್ತಿ ಬೇಡ. ನಿಂಬೆ ಹಣ್ಣಿನ ರಸ ಯಾಕೆ ಹಾಕೋದಂದ್ರೆ ಪಾಕ ಗಟ್ಟಿ ಆಗ್ಬಾರ್ದು ಅಂತ ನಾನಿಲ್ಲಿ ಒಂದ್ ಎರಡ್ ಮೂರು ಹನಿ ಆಗುವಷ್ಟು ಹಾಕೊಂಡಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಸಕ್ಕರೆ ಪಾಕ ರೆಡಿಯಾಗಿದೆ. ಈಗ ಒಲೆನ ಆಫ್ ಮಾಡ್ಕೊಂಡ್ಬಿಡು. ನೋಡಿ, ಇವಾಗ ತಣ್ಣಗಾಗಿದೆ ಫುಲ್ಲು. ಇವಾಗ ಕೈಗೆ ಸ್ವಲ್ಪ ತುಪ್ಪನ ಹಚ್ಕೊಂಡು ಚೆನ್ನಾಗಿ ಇದನ್ನ ನಾದ್ಕೊಳ್ಳೋಣ. ನೋಡಿ, ಈ ತರ ಸಾಫ್ಟ್ ಆಗಿದೆ ಅಲ್ವಾ? ಇನ್ನೊಂದ್ ಸ್ವಲ್ಪ ನಾವು ಕಲಸ್ದಂಗೆ ಮಾಡ್ಬೇಕು. ಈ ತರ ನೋಡಿ, ತುಪ್ಪ ಹಚ್ಚಿ ಕೈಗೆ ತುಪ್ಪ ಅಥವಾ ಎಣ್ಣೆ ಆದ್ರೂ ಹಚ್ಕೊಂಡು ನೋಡಿ ಈ ತರ ಸ್ವಲ್ಪ ನಾದದಂಗೆ ಮಾಡ್ಬೇಕು. ಮಾಡಿದ್ರೆ ಇನ್ನೂ ಕೂಡ ನಮ್ಗೆ ಸಾಫ್ಟ್ ಆಗಿ ಬರುತ್ತೆ. ಇಲ್ಲಿ ನೋಡಿ, ಸೇಮ್ ನೀವು ಪ್ಯಾಕೆಟ್ ಅಲ್ಲಿ ಜಾಮೂನ್ ತಂದಿರ್ತೀರಾ ನೋಡಿ ಹಿಟ್ಟು, ಅದೇ ಟೇಸ್ಟೇ ಕೊಡುತ್ತೆ ಫ್ರೆಂಡ್ಸ್. ಒಂದ್ಸತಿ ಟ್ರೈ ಮಾಡಿದ್ರೆ ನಿಮಗೂ ಕೂಡ ಈ ರುಚಿ ಗೊತ್ತಾಗುತ್ತೆ. ನಾವ್ ಎಷ್ಟು ಚೆನ್ನಾಗಿ ಕಲಿಸ್ತೀವಲ್ವಾ ಅಷ್ಟು ಸಾಫ್ಟ್ ಆಗಿ ನಮ್ಗೆ ಇಲ್ಲಿ ಜಾಮೂನು ಬರುತ್ತೆ ಫ್ರೆಂಡ್ಸ್. ನೋಡಿ, ಮತ್ತೆ ನಾನು ಸ್ವಲ್ಪ ತುಪ್ಪನ ಕೈಗೆ ಹಚ್ಚಿ ನೋಡಿ ಈ ತರ ನಾದ್ಕೋತಾ ಇದ್ದೀನಿ. ನೋಡಿ, ಕೈಗೆ ಸ್ವಲ್ಪ ತುಪ್ಪನ ಹಚ್ಕೊಂಡು ಇವಾಗ ನಮ್ಗೆ ಯಾವ ಸೈಜ್ ಬೇಕು ನೋಡಿ ಆ ಸೈಜಲ್ಲಿ ನಾವು ಜಾಮೂನ್ನ ಮಾಡ್ಕೊಳ್ಳೋದು. ತುಂಬಾ ದೊಡ್ಡದು ಮಾಡ್ಕೊಳಕ್ ಹೋಗ್ಬೇಡಿ. ಎಣ್ಣೆಗೆ ಹಾಕಿದ ಮೇಲೆ ಇನ್ನು ಸ್ವಲ್ಪ ದೊಡ್ಡದಾಗುತ್ತಲ್ವಾ ನೋಡಿ, ಈ ತರ ಮಾಡ್ಕೋಬೇಕು ಸಾಫ್ಟ್ ಆಗಿ. ನೋಡ್ತಾ ಇದ್ದೀರಾ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ಚೆನ್ನಾಗಿ ನೋಡಿ ನಾದಿದ್ರೆ ಇಷ್ಟು ಸಾಫ್ಟ್ ಆಗಿ ಸ್ವಲ್ಪ ಕೂಡ ಕ್ರ್ಯಾಕ್ ಇಲ್ಲ, ಈ ತರ ಬರುತ್ತೆ ಫ್ರೆಂಡ್ಸ್. ಈಗ ಎಲ್ಲಾನು ಇದೇ ತರ ಮಾಡ್ಕೊಂತೀನಿ. ನೋಡಿ, ಒಂದ್ ಬ್ಯಾಚ್ ಆಗುವಷ್ಟು ನಾನು ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ಕೂಡ ಬಿಸಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ನೋಡಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಬಿಸಿಯಾಗಿದೆ. ಇವಾಗ ಒಂದೊಂದೇ ಜಾಮೂನ್ ಉಂಡೆನ ಹಾಕೊಳ್ಳೋಣ. ನೋಡಿ, ಎಷ್ಟು ಹಿಡಿಸುತ್ತೋ ಅಷ್ಟೇ ಹಾಕೊಳ್ಳಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈ ಕಲರ್ ಬಂದ್ರೆ ಸಾಕು, ತೆಗೆದು ಬಿಡಬೇಕು. ನೋಡ್ತಾ ಇದ್ದೀರಾ, ಒಂದೊಳ್ಳೆ ಕಲರ್ ಬಂದಿದೆ. ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನ ತೆಗೆದು ಬಿಡ್ತೀನಿ. ಇದೇ ತರ ಎಲ್ಲವನ್ನು ಫ್ರೈ ಮಾಡ್ಕೊಂತೀನಿ. ನೋಡಿ, ಪಾಕ ಸ್ವಲ್ಪ ಉಗುರು ಬೆಚ್ಚಗೆನೆ ಇರಬೇಕು, ಫುಲ್ ತಣ್ಣಗಾಗಬಾರ್ದು. ನೋಡಿ, ನಾನಿನ್ನು ಬೆಚ್ಚಗೆನೆ ಇಟ್ಕೊಂಡಿದ್ದೀನಿ, ಮುಚ್ಚಳ ಮುಚ್ಚಿ. ಇವಾಗ ನಾವು ಮಾಡಿಟ್ಕೊಂಡಿರೋ ಫ್ರೈ ಮಾಡ್ಕೊಂಡಿದೀವಲ್ಲ ಜಾಮೂನೆಲ್ಲ ಇದ್ರೊಳಗಡೆ ಹಾಕೊಳ್ಳೋಣ. ನೋಡಿ, ಒಂದು ಬ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇಷ್ಟು ಹಾಕೊಂಡು ನಾನು ಒಂದು ಗಂಟೆ ಪಾಕದಲ್ಲೇ ಬಿಡ್ತೀನಿ. ಒಂದು ಗಂಟೆ ಬಿಟ್ರೆ ಚೆನ್ನಾಗಿ ಪಾಕ ಎಲ್ಲ ಹೀರ್ಕೊಳ್ಳುತ್ತೆ. ಸಕ್ಕರೆ ಪಾಕದಲ್ಲಿ ಒಂದು ಗಂಟೆ ಬಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಜ್ಯೂಸಿಯಾಗಿ ಇಲ್ಲಿ ಜಾಮೂನ್ ರೆಡಿ ಆಯ್ತು ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ನೋಡಿ ಎಷ್ಟು ದಪ್ಪ ಆಗಿದೆ ಅಲ್ವಾ ಸಕ್ಕರೆ ಪಾಕದಲ್ಲಿ. ನೋಡಿ ನಾನು ಒಂದು ಗಂಟೆ ನೆನೆಸಿದ್ದೆ. ನೀವು ಜಾಸ್ತಿ ಇದ್ರೆ, ಜಾಸ್ತಿ ಕೂಡ ಟೈಮ್ ಇದ್ರೆ ನೀವು ಜಾಸ್ತಿ ಹೊತ್ತು ಕೂಡ ನೆನೆಸ್ಬೋದು, ಅವಾಗೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ನೋಡಿ, ಸೂಪರ್ ಅಲ್ವಾ? ಯಾವಾಗ್ಲೂ ನೀವು ಅಂಗಡಿಯಿಂದ ಜಾಮೂನ್ ಪ್ಯಾಕೆಟ್ ತಂದು ಮಾಡಿರ್ತೀರಾ. ಇವತ್ತು ನಾನು ರವೆನ ಬಳಸಿ ಇವತ್ತು ಯಾವ ತರ ಜ್ಯೂಸಿ ಆಗಿರೋ ಜಾಮೂನ್ನ ಮಾಡಿದೀನಿ ಅಂತ ನೋಡ್ಕೊಂಡ್ರಲ್ಲ, ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನೋಡಿದ್ರ ಎಷ್ಟು ಜ್ಯೂಸಿಯಾಗಿ ಎಷ್ಟು ಸಾಫ್ಟ್ ಆಗಿ ಬಂದಿದೆ ಅಂದ್ರೆ ನೋಡಿ ನೋಡಿ ನೋಡಿ, ಪ್ರೆಸ್ ಮಾಡಿದ ತಕ್ಷಣ ಓಪನ್ ಆಯ್ತು. ನೋಡ್ತಾ ಇದ್ದೀರಾ ನೋಡಿ, ವಾವ್, ನೋಡಿ ಸೂಪರ್, ಎಷ್ಟು ಚೆನ್ನಾಗಿ ಬಂತಲ್ವಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಜ್ಯೂಸಿ ಆಗಿರೋ ರವಾ ಜಾಮೂನ್ ಯಾವ ತರ ಮಾಡೋದಂತ ನೋಡ್ಕೊಂಡ್ರಲ್ಲ, ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.